Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಈಸಿ ಬದನೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ರೊಟ್ಟಿ, ಚಪಾತಿ, ಪೂರಿ ಇದ್ರ ಜೊತೆಗೆಲ್ಲ ತಿನ್ಬೋದು. ಅದಲ್ಲದೆ ಲಂಚ್ ಬಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ ರೈಸ್ ಜೊತೆ ಮಿಕ್ಸ್ ಮಾಡ್ಕೊಂಡು ಹೋದರೆ. ಡೈಲಿ ನನ್ನ ವೀಡಿಯೋನ ವಾಚ್ ಮಾಡ್ತಾಯಿರಿ. ನೋಡಿ ಬದನೆಕಾಯಿ ಗೊಜ್ಜು ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ನೋಡಿ, ಭಾಳ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಕಡಿಮೆ ಇದಕ್ಕೆ. ನೋಡಿ ರೈಸಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ಗೊಜ್ಜನ್ನ. ಇದನ್ನು ಲಂಚ್ ಬಾಕ್ಸಿಗೆ ತೊಗೊಂಡೋಗುವಾಗ ಮಧ್ಯಾಹ್ನ ಅದಕ್ಕೆ ಚೆನ್ನಾಗಿ ಎಲ್ಲವೂ ಹಿಡಿದಿರುತ್ತೆ. ಆ ಬದನೆಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿರೋದಕ್ಕೂ ಅದಕ್ಕೂ ತುಂಬ ರುಚಿಯಾಗಿ ಅನಿಸುತ್ತೆ. ನೋಡಿ ಎಳೆ ಬದನೆಕಾಯಿ ಒಂದು ನಾಲ್ಕೈದು ತೊಗೊಂಡಿದ್ದೀನಿ ಅಷ್ಟೇ. ಅದನ್ನು ಮಧ್ಯೆ ಸೀಳ್ಬಿಟ್ಟು ಹಾಫ್ ಹಾಫ್ ಆಗಿ ಈ ಥರ ಕಟ್ ಮಾಡ್ಕೊಳ್ಳಿ. ಒಂದು ಬೌಲು ಬದನೆಕಾಯಿಗೆ ಅರ್ಧ ಬೌಲು ಟೊಮೆಟೊ, ಅರ್ಧ ಬೌಲು ಈರುಳ್ಳಿ, ಸಣ್ಣದಾಗಿ ಹೆಚ್ಚಿಟ್ಟಂಥ ಈರುಳ್ಳಿ, ಟೊಮೆಟೊ, ಬದನೆಕಾಯಿ ಇದಿಷ್ಟು ರೆಡಿ ಮಾಡ್ಕೊಳ್ಳಿ. ಬಾಣಲಿ ಇಡಿ, ಬಾಣಲಿಗೆ ಎಣ್ಣೆ ಹಾಕಿ, ನೀವು ಮನೇಲಿ ಉಪಯೋಗಿಸುವಂಥ ಎಣ್ಣೆನ ಹಾಕ್ಕೊಳ್ಳಿ. ಅದು ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಭಾಳ ಚೆನ್ನಾಗಿರುತ್ತೆ ಇದು, ನೀವು ಟ್ರೈ ಮಾಡಿ ಒಂದು ಸಲ. ಆಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಟಂಥ ಈರುಳ್ಳಿ ಹಾಕಿ ಅದು ಚೆನ್ನಾಗಿ ಬಾಡಲಿ ಎಣ್ಣೆಯಲ್ಲಿ, ಅದ್ರದ್ದು ಹಸಿ ವಾಸನೆ ಹೋಗಲಿ. ಆಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಆಮೇಲೆ ನಾನು ಒಂದು ಸ್ಪೂನ್ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದಿಷ್ಟನ್ನು ಬಾಡಿಸ್ಕೊಳ್ಳಿ ಚೆನ್ನಾಗಿ. ಇದು ಬಾಡಿದ ನಂತರ ಟೊಮೆಟೊ, ನಾವು ಹೆಚ್ಚಿಟ್ಟಂಥ ಟೊಮೆಟೊ ಮತ್ತು ಬದನೆಕಾಯಿನ ಹಾಕಬೇಕು. ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಯಿತಾ, ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ತುಂಬ ಎಳೆ ಬದನೆಕಾಯಿ ಆದರೆ ನೀರು ಹಾಕುವಂಥ ಅವಶ್ಯಕತೆಯೇ ಇರಲ್ಲ. ಇದು ನೋಡಲಿಕ್ಕೆ ಎಳೆದಾಗಿದೆ, ಸ್ವಲ್ಪ ಗಟ್ಟಿ ಇತ್ತು, ಹಾಗಾಗಿ ನಾನು ನೀರು ಹಾಕ್ತಿದ್ದೀನಿ. ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಸರಿಯಾಗಿದೆ ಅಂತ ನೋಡಿ ಮುಚ್ಚಿಟ್ಟು ಬೇಯಿಸಿ. ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ನಮಗೆ ಗೊತ್ತಾಗುತ್ತೆ ಸ್ಪೂನಲ್ಲಿ ಹಿಂಗೆ ಮಾಡುವಾಗ ಬದನೆಕಾಯಿ ಎಲ್ಲ ಮೆತ್ತಗಾಗ್ತದೆ. ಹಾಗಿದೆ ಅಂದರೆ ಬೆಂದಿದೆ ಅಂತ ಅರ್ಥ. ನೀರು ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಅದು ಸ್ವಲ್ಪ ಡ್ರೈ ಆಗಲಿ, ಹಾಗೆ ಗೊಜ್ಜು ಥರ ಮಾಡ್ಕೊಳ್ಳಿ ಅದನ್ನು. ಈ ಬದನ ಹೇಳ್ದಾಗೆ ಬದನೆಕಾಯಿ ತುಂಬ ಎಳೆದಾದರೆ ಅದಕ್ಕೆ ನೀರಿನ ಅವಶ್ಯಕತೆಯೇ ಇರಲ್ಲ. ಟೊಮೆಟೊ ಮತ್ತು ಈರುಳ್ಳಿ ರಸದಲ್ಲೇ ಬೇಯುತ್ತೆ ಅದು. ಈಗ ಬೆಂದಿದೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ. ಈಗ ನಾನು ಹಾಕಿದ್ದು ಕೊಬ್ಬರಿ ಎಣ್ಣೆ, ಕೊಕೊನೆಟ್ ಆಯಿಲ್ನ ಲಾಸ್ಟಲ್ಲಿ ಕ ಇಳಿಸುವಾಗ, ಕೆಳಗಡೆ ಪಾತ್ರೆ ಇಳಿಸುವಾಗ ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕಿ, ಅದರ ಟೇಸ್ಟೇ ಬೇರೆ. ನೋಡಿ ಮಿಕ್ಸ್ ಮಾಡಿದ್ರೆ ಅದು ಚೆನ್ನಾಗಿ ರೈಸಿಗೂ ಅದಕ್ಕೂ ಆ ಒಂದೊಂದು ತುತ್ತು ತಿನ್ನುವಾಗಲೂ ಎಷ್ಟು ಒಳ್ಳೆ ಫ್ಲೇವರ್ ಬರುತ್ತೆ ಗೊತ್ತಾ ಅದು. ನೀವು ಒಂದು ಸಲ ಟ್ರೈ ಮಾಡಿ. ಆಮೇಲೆ ನೆಕ್ಸ್ಟ್ ನೀವು ಇದನ್ನೇ ಯೂಸ್ ಮಾಡ್ತೀರ ಚಪಾತಿಗೆ, ರೊಟ್ಟಿ, ಅಕ್ಕಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ಟ್ರೈ ಮಾಡಬೇಕು, ವೆರಿ ಈಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.